ಮನುಷ್ಯನ ಜೀವನ ಪದ್ಧತಿ ಬದಲಾವಣೆಗೆ ತಂತ್ರಜ್ಞಾನ ಮುಂದುವರೆದಿದೆ. Doctor Mrityunjay Kapali. Independent Sangram ನ್ಯೂಸ್ಗೆ ಸ್ವಾಗತ. ಮನುಷ್ಯನ ಜೀವನ ಪದ್ಧತಿ ಬದಲಾವಣೆಗೆ ತಂತ್ರಜ್ಞಾನ ಮುಂದುವರೆದಿದೆ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ತಂತ್ರಜ್ಞಾನ ಮಾಡಬೇಕೆಂದು ಇಂಜಿನಿಯರು ಪ್ರತಿ ಸಲವೂ ಹೊಸ ಹೊಸ ಸಂಶೋಧನೆಯಲ್ಲಿ ಇಂಜಿನಿಯರ್ ಪಾತ್ರ ದೊಡ್ಡದಿದೆ ಎಂದು ಎಸ್ಡಿಎಂ ಇಂಜಿನಿಯರ್ ಕಾಲೇಜಿನ ನಿವೃತ್ತ ಪ್ರಾಧ್ಯಾಪಕರಾದ ಡಾಕ್ಟರ್ ಮೃತ್ಯುಂಜಯ ಕಪಾಳಿರವರು ಹೇಳಿದರು. ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ರೇಣವ್ವ ರುದ್ರಪ್ಪ ಅಂಗಡಿ ಹಾಗೂ ರುದ್ರಪ್ಪ ಗುಂಡಪ್ಪ ಅಂಗಡಿ, ಡಾಕ್ಟರ್ ಕೆಎಸ್ ಶರ್ಮಾ, ದಿಗಂತ ಯಲ್ಲಪ್ಪ ಮತ್ತು ಮಲ್ಲವ್ವ ಸಿದ್ನಾಳ್ ಸ್ಮರಣಾರ್ಥ ದತ್ತಿ ಅಂಗವಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಜನ್ಮದಿನಾಚರಣೆ ಹಾಗೂ ಉಪನ್ಯಾಸ ಮತ್ತು ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಿರಿಯ ಇಂಜಿನಿಯರ್ ವಿಜೇಂದ್ರ ಪಾಟೀಲ್ ಮಾತನಾಡಿ, ನಮ್ಮ ಕನ್ನಡ ನಾಡಿನಲ್ಲಿ ನೀರು ಹಾಳಾಗದಂತೆ ನೋಡಿದವರು ಸರ್ ಎಂ ವಿಶ್ವೇಶ್ವರಯ್ಯರವರು ಎಂದು ತಿಳಿಸಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ದತ್ತಿದಾನಿಗಳಾದ ಸುಮಂಗಲ ಅಂಗಡಿರವರು ಉಪಸ್ಥಿತರಿದ್ದರು. Doctor CS Mundinmani, doctor Uday Shankar Hakari, Nagaraj Eligar, doctor Anand Mulgu, SS Gachinmath, CV Barikayi, Anand Itagi, doctor RV Khadir Naikar, RA Kannur, Mahadev Rajashekhar Kalmath, Damodar Hegde, Meenakshi Jyotennavar, Vijay Hallikeri, Sanjay Aminbavi, Sanjay Londe, MK Nadaf, Basavaraj, Premanand Shinde, Veeresh, Mallamma ಸೇರಿದಂತೆ ಇವರನ್ನ ಸನ್ಮಾನಿಸಿದರು. ಜಿಲ್ಲಾ ಕಸಾಪ ಗೌರವ ಕಾರ್ಯದರ್ಶಿ ಪ್ರೊಫೆಸರ್ ಕೆಎಸ್ ಕೌಜಲ್ಗಿ ಸ್ವಾಗತ ಮತ್ತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಸಾಪ ತಾಲೂಕು ಅಧ್ಯಕ್ಷರಾದ ಮಹಾಂತೇಶ್ ನರಗಲ್ರವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಡಾಕ್ಟರ್ ಎಸ್ಎಸ್ ದೊಡ್ಮನಿರವರು ವಂದಾರ್ಪಣೆ ಮಾಡಿದರು. ನಾಡಗೀತೆ ಮತ್ತು ಕನ್ನಡ ಗೀತೆಗಳನ್ನು ಸ್ನೇಹರಂಗ ಕಲಾ ಬಳಗದವರು ಹಾಡಿದರು. ಸನ್ಮಾನದ ಕುಟುಂಬಸ್ಥರು ಹಾಗೂ ನೂರಾರು ಜನರು, ಸಾಹಿತ್ಯ ಆಸಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಶ್ರೀಮತಿ ರೇಣವ್ವ ರುದ್ರಪ್ಪ ಅಂಗಡಿ ಹಾಗೂ ರುದ್ರಪ್ಪ ಗುಂಡಪ್ಪ ಅಂಗಡಿ ದತ್ತಿ ಕಾರ್ಯಕ್ರಮ, ಡಾಕ್ಟರ್ ಕೆ.ಎಸ್. ಶರ್ಮಾ ದತ್ತಿ, ದಿವಂಗತ ಯಲ್ಲಪ್ಪ ಮತ್ತು ಮಲ್ಲವ್ವ ಸಿದ್ನಾಳ್ ಸ್ಮರಣಾರ್ಥ ದತ್ತಿ, ಎಲ್ಲರ ಸಹಯೋಗದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜನ್ಮದಿನಾಚರಣೆ ಅಂಗವಾಗಿ ಉಪನ್ಯಾಸ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ.
ಬೆಳೆಸಿ ಕಾಮ ಕ್ರೋಧವನಳಿಸಿ ಕಾಪಾಡುತ್ತಾಯೇ. ಒಂದಾದ ದೇಶದಲ್ಲಿ ಹೊಂದಿ ಬಾಳದ ಸುತರ ಹೊಸ ಬೆಸಗೆಯಲ್ಲಿ ಬಿಗಿದು ಒಂದು ಗೂಡಿಸೆ ತಾಯೇ.
ಒಂದು ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ ಹಾಗೂ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರ 63ನೇ, 62 ವರ್ಷ ಮುಗಿಸಿ 63ನೇ ವಸಂತದಲ್ಲಿ ಕಾಲಿಸ್ತಕ್ಕಂತಹ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಲಿಕ್ಕೆ ತಾವು ಅವರನ್ನು ತುಂಬ ಹೃದಯದಿಂದ ಅವರನ್ನು ಸ್ವಾಗತ ಬಯಸ್ತಾ ಇದ್ದೇನೆ. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ತಮ್ಮ ಜನ್ಮದಿನಾಚರಣೆ ಅಂಗವಾಗಿ ತಮ್ಮ ಗುರುಗಳಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಶಿಕ್ಷಣದಲ್ಲಿ ಕೊಟ್ಟಿರ್ತಕ್ಕಂತಹ, ಕಲಿಸಿರ್ತಕ್ಕಂಥ ಆತ್ಮೀಯ ಗುರುಗಳು. ಯಾಕಂದರೆ ಪ್ರಾಥಮಿಕ ಶಾಲಾದಲ್ಲಿ ಇರ್ತಕ್ಕಂಥವರನ್ನು ಸಾಮಾನ್ಯವಾಗಿ ಗುರುಗಳು ಮತ್ತು ಮಾಸ್ತರ್ ಅಂತ ಹೇಳಿ ಕರಿತಿರ್ತಾರೆ. ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಶಬ್ದಗಳು ಅವು. ಇವತ್ತಿನ ಸರ್ ಅಂತಕ್ಕಂಥ ಶಬ್ದ ಯಾವುದಕ್ಕೂ ಸರಿ ಬರೋದಿಲ್ಲ. ಅದಕ್ಕೆ ಗುರು ಮತ್ತು ಮಾಸ್ತರ್ ಅಂತೇನು ಶಬ್ದ ಇವೆ, ಅವೆರಡೂ ಗುರು ಅಂತಕ್ಕಂಥದ್ದು ಆಧ್ಯಾತ್ಮ ಕ್ಷೇತ್ರ, ಬದುಕಿನ ಮಾರ್ಗವನ್ನು ಸೂಚಿಸ್ತಕ್ಕಂಥದ್ದು. ಆದರೆ ಮಾಸ್ತರ್ ಅಂತಕ್ಕಂಥದ್ದು ಸಮಾಜದಲ್ಲಿ ಪ್ರತಿಷ್ಠೆಯನ್ನು, ಸಮಾಜದ ಹಿತರಕ್ಷಣೆ ಮಾಡ್ತಕ್ಕಂಥವ್ರಿಗೆ ಮಾಸ್ತರ್ ಅಂತ ಕರೀತಾ ಇದ್ದರು. ಅದಕ್ಕಾಗಿ ಬೇಂದ್ರೆ ಮಾಸ್ತರು, ಬಸವನಾಳ ಮಾಸ್ತರು ಅಂತ ಹೇಳಿ ಮಾಸ್ತರ್ ಅಂತ ಕರೀತಾ ಇದ್ದರು. ಅಂಥ ಒಬ್ಬ ಮಾಸ್ತರು ಇವತ್ತು ಅಂಗಡಿಯವರು ತಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಕಲಿಸಿರ್ತಕ್ಕಂಥ ಶ್ರೀಮಾನ್ CV ಬಾರಿಕಾಯಿ ಗುರುಗಳನ್ನು ಸನ್ಮಾನ ಮಾಡಬೇಕು ಅಂತ ಹೇಳಿ ಅವರನ್ನು ಕರೆಸಿದ್ದಾರೆ. ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಪ್ರಪ್ರಥಮವಾಗಿ ಇಂಜಿನಿಯರ್ ಆಗಿರ್ತಕ್ಕಂಥವರನ್ನು ನಾವು ಇವತ್ತು ಸ್ಮರಿಸಲೇಬೇಕಾಗ್ತದೆ. ಅವರು ಡಾಕ್ಟರ್ ಡೆಪ್ಯೂಟಿ ಚನ್ನಬಸಪ್ಪನವರು, ಈ ಭಾಗದ ಪ್ರಪ್ರಥಮ ಇಂಜಿನಿಯರ್ ಪಾಸಾದಂಥವರು. ದಾದಾಬಾಯಿ ನವರೋಜಿ ಅವರು, ಜಮ್ಶೆಡ್ಜಿ ಟಾಟಾ ಅವರು, ಅವರ ಇಂಡಸ್ಟ್ರಿಯನ್ನು ಪ್ರಾರಂಭ ಮಾಡಿದವರೇ ನಮ್ಮ ಡೆಪ್ಯೂಟಿ ಚನ್ನಬಸಪ್ಪನವರು. ಅದನ್ನು ನಾವು ಇಲ್ಲಿ ನೆನೆಸಲೇಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನೀರಾವರಿ ಇಲಾಖೆಯಲ್ಲಿ ನಾವು ನೆನೆಸಲೇಬೇಕಾಗಿರ್ತಕ್ಕಂಥ ಎರಡು ಹೆಸರುಗಳು SG Balekundrigi ಮತ್ತು ಮುಗ್ದುಂ, ಇವರನ್ನು ನಾವು ಇವತ್ತು ಸ್ಮರಿಸಲೇಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನಮ್ಮ ಡೆಪ್ಯೂಟಿ ಚನ್ನಬಸಪ್ಪನವರು ಅವರ ಶಿಕ್ಷಣ ಇಲಾಖೆಗೆ ಯಾಕೆ ಬಂದರು ಅಂದರೆ, ಜಮ್ಶೆಡ್ಜಿ ಟಾಟಾ ಅವರು ಇಂಡಸ್ಟ್ರಿ ಪ್ರಾರಂಭ ಮಾಡೋರಿದ್ದರು. ಹೆಚ್ಚಿನ ವ್ಯಾಸಂಗ ಮಾಡಿ ಬರಬೇಕು ಅಂತ ಹೇಳಿ ಮ್ಯಾಂಚೆಸ್ಟರ್ಗೆ ಕಳಿಸಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದರು. ಆ ವೇಳೆಯಲ್ಲಿ ಯುದ್ಧ ನಡೆದಿದ್ದರಿಂದ ಆ ಒಂದು ಅವ್ರು ಹೋಗೋದು ಕ್ಯಾನ್ಸಲ್ ಆಯಿತು. ಆವಾಗ ಅವರು ಧಾರವಾಡಕ್ಕೆ ಬಂದು ಡೆಪ್ಯೂಟಿ ಇನ್ಸ್ಪೆಕ್ಟರ್ ಆಗಿ ಕನ್ನಡ ಶಾಲೆಗಳನ್ನು ಕಟ್ಟಿದರು. ಇಲ್ಲಿ ಕನ್ನಡವನ್ನು ಉಳಿಸಿದರು. ಕನ್ನಡದಲ್ಲಿ ಪ್ರಜ್ಞೆಯನ್ನು ತುಂಬಿಸಿರ್ತಕ್ಕಂಥ ವ್ಯಕ್ತಿ, ಅವರನ್ನು ನಾವು ಸ್ಮರಿಸಲೇಬೇಕನ್ನುವಂತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಅನಂತರ ಸರ್ ಎಂ ವಿಶ್ವೇಶ್ವರಯ್ಯನವರು ಏನು ಕೊಟ್ಟರು ಅವರು ನಮ್ಮ ಶಿಕ್ಷಣಕ್ಕೆ ಕೊಟ್ಟಿರ್ತಕ್ಕಂಥ ಮೈಸೂರು ವಿಶ್ವವಿದ್ಯಾಲಯ ಇರ್ಬೋದು, ಭದ್ರಾವತಿ ಐರನ್ ಆ್ಯಂಡ್ ಸ್ಟೀಲ್ ಇರ್ಬೋದು, ಕಾಗದ ಕಾರ್ಖಾನೆ ಇರ್ಬೋದು, ಮಂಡ್ಯ ಸಕ್ಕರೆ ಕಾರ್ಖಾನೆ ಇರ್ಬೋದು, ಅನಂತರ ಮೈಸೂರು ಸ್ಯಾಂಡಲ್ ಸೋಪ್ ಇರ್ಬೋದು, ಟೆಕ್ನಿಕಲ್ ಸ್ಕೂಲ್ಗಳಿರ್ಬೋದು, ರೈಲ್ವೆ ಇರ್ಬೋದು, ಮೈಸೂರು ಬ್ಯಾಂಕ್ ಇರ್ಬೋದು, ಎಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಕರಾಚಿ, ಪುಣೆ, ನಾಸಿಕ್, ಮುಂಬೈ, ಹೈದರಾಬಾದ್, ಏಡನ್ ಇಲ್ಲೆಲ್ಲ ನೀರಿನ ವ್ಯವಸ್ಥೆಯನ್ನು ಹೇಗೆ ಮಾಡಿದರು ಅದನ್ನು ಲೋಖಂಡೇವಾಲ ಅಂತಕ್ಕಂಥದ್ರಲ್ಲಿ ಅವರು ಸ್ವಯಂ ಓಪನ್ ಆಗ್ತಕ್ಕಂಥ, ಮುಚ್ಚತಕ್ಕಂತಹ ಅಣೆಕಟ್ಟನ್ನು ಕಟ್ಟಿರ್ತಕ್ಕಂಥ ಮೊದಲನೆಯವರು ಅನ್ನುವುದನ್ನು ನಾವು ಇಲ್ಲಿ ನೆನೆಸಬೇಕಂತೆ. ಮಹಾತ್ಮರನ್ನು ಇವತ್ತು ಅವರ ಪರಿಚಯ ಮಾಡಿಕೊಡ್ಲಿಕ್ಕೆ ಆಗಮಿಸಿರ್ತಕ್ಕಂಥ ವಿಜಯೇಂದ್ರ ಪಾಟೀಲರು ಅದರ ಬಗ್ಗೆ ವಿವರವಾಗಿ ಹೇಳ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಅನಂತರ ಅಂಗಡಿಯವರು ಮತ್ತು ಹಿತೈಷಿಗಳನ್ನು ಸನ್ಮಾನ ಮಾಡತಕ್ಕಂಥ ಒಂದು ದೊಡ್ಡ ಮನಸ್ಸನ್ನು ಸೌಹಾರ್ದಯುತವಾಗಿರ್ತಕ್ಕಂಥ ಗೌರವವನ್ನು ಕೊಡ್ತಕ್ಕಂಥ ಅವರ ವ್ಯಕ್ತಿತ್ವಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಆಗ್ತಾ ಇದೆ. ಯಾವ ರೀತಿ ಅವರ ಜನಪ್ರಿಯತೆ ಇಟ್ಕೊಂಡಿದ್ದಾರೆ, ಎಲ್ಲರ ಜೊತೆ ಹೇಗೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಒಂದು ಸಂಘಟನೆಯನ್ನು ಹೇಗೆ ಕಟ್ಟಬೇಕು, ಜನಮುಖಿಯಾಗಿ ಹೇಗೆ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಇವತ್ತಿನ ಈ ಕಾರ್ಯಕ್ರಮ ಸಾಕ್ಷಿಯಾಗಲಿದೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಪರ ವಿಶ್ವೇಶ್ವರಯ್ಯನವರು ಕನ್ನಡಿಗರು, ಕನ್ನಡದಲ್ಲೇ ಮಾತಾಡ್ತಾ ಇದ್ದರು. ಅವರು ಕನ್ನಡದಲ್ಲೇ ಮಾತಾಡ್ತಾ ಇದ್ದರು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅವರು 2-3 ಸಲ ಕನ್ನಡದಲ್ಲಿ ಮಾತಾಡಿದ್ದಾರೆ. ನಮ್ಮ ಉಣಕಲ್ ಕೆರೆಯ ನಕ್ಷೆ ಮಾಡಿಕೊಟ್ಟವರು ಅವರೇ, ಲಿಂಗರಾಜ್ ಕಾಲೇಜಿನ ನಕ್ಷೆಯನ್ನು ಮಾಡಿಕೊಟ್ಟಂಥವರು ಕೂಡ ನಮ್ಮ ವಿಶ್ವೇಶ್ವರಯ್ಯನವರೇ ಅನ್ನುವುದನ್ನು ನಾನು ಇಲ್ಲಿ ನೆನಪು ಮಾಡಿಕೊಳ್ತಾ ಇದ್ದೇನೆ. ಅಂತಹ ಒಬ್ಬ ಇಂಜಿನಿಯರ್ಗಳು ಇವತ್ತು ಭಾಳಷ್ಟು ಜನ ಬಂದಿದ್ದಾರೆ. ಅವರು ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅವರು ಕಾರಣೀಭೂತರಾದಂಥವರು.
ಮೊಟ್ಟ ಮೊದಲನೇದಾಗಿ ಇವತ್ತು ಸರ್ ಎಂ ವಿಶ್ವೇಶ್ವರಯ್ಯ ಜನ್ಮದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ನಂಗೆ ಬಹಳ ಸಂತೋಷ ಆಗ್ತಾಯಿದೆ ಮತ್ತು ಅಭಿಮಾನವೂ ಅನ್ನಿಸ್ತಾ ಇದೆ. ಅದರಲ್ಲಿನೂ ಒಂದು ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಸಂಸ್ಥೆ ಎಂಜಿನಿಯರಿಗೆ ಸಂಬಂಧಿಸಿದಂಥ ಒಬ್ಬ ಮನುಷ್ಯನನ್ನು ನೆನಪಿಸ್ಕೊಳ್ತಾ ಇದೆ ಅನ್ನೋದಿದೆಯಲ್ಲ, ಅದು ಬಹಳ ದೊಡ್ಡದು ಮತ್ತು ಅದು ಪ್ರಸ್ತುತವೂ ಸಹ. ಯಾಕೆ ನಾನು ಪ್ರಸ್ತುತ ಅಂತೀನಿ ಅಂದ್ರೆ, ಸರ್ MV ಅವರು ಉತ್ಕೃಷ್ಟ ಎಂಜಿನಿಯರ್, ಅಸಾಮಾನ್ಯ ಆಡಳಿತಗಾರ, ಶತಾಯುಷಿ, ಬಹಳ ಶಿಸ್ತುಬದ್ಧ ಜೀವನ ಮಾಡಿದರು. ಹೀಗಾಗಿ ಅವರು ಬರೀ ಎಂಜಿನಿಯರಿಗೆ ಅಷ್ಟೇ ಅಲ್ಲ, ಯಾರಿಗೇ ಆದರೂ ಒಬ್ಬ ಮಾದರಿ ವ್ಯಕ್ತಿತ್ವ ಹೊಂದಿದವರು. ಹೀಗಾಗಿ ಅವ್ರು ನೆನೆಸ್ಕೊಳ್ಳೋದು ಬಹಳ ಪ್ರಸ್ತುತ. ಅದನ್ನು ನೀವು ಮಾಡ್ತಾ ಇದ್ದೀರಿ, ತಮಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು ಎರಡೂ ಸಹ. MV ಅವರು ಅಂತ ಹೇಳಿದೆ, ಪಾಟೀಲ್ ಸರ್ ಅವ್ರ ಬಗ್ಗೆ ತುಂಬ ಹೇಳ್ತಾರೆ, ನಾನು ಹೇಳೋದಿಲ್ಲ. MV ಅವರು ಸಿವಿಲ್ ಎಂಜಿನಿಯರ್. ಎಂಜಿನಿಯರಿಂಗ್ ಅನ್ನೋದರಲ್ಲಿ ಬಹಳಷ್ಟು ವಿಭಾಗಗಳಿವೆ. ಈ ಎಲ್ಲರನ್ನೂ ಕೂಡಿ ಅದನ್ನು ಮಾಡೋರಿಗೆ ಎಂಜಿನಿಯರ್ ಅಂತಾರೆ. ಹೀಗಾಗಿ MV ಅವರ ಹುಟ್ಟುಹಬ್ಬವನ್ನು ನಾವು ಈ ಎಂಜಿನಿಯರ್ ದಿನ ಅಂತ ಸಹಿತ ಆಚರಿಸ್ತೇವೆ. ಎಂಜಿನಿಯರ್ ದಿನ ಅಷ್ಟೇ ಅಲ್ಲ, ಇದು ಎಂಜಿನಿಯರಿಂಗ್ ಅನ್ನೋದನ್ನು ಆಚರಿಸುವಂಥ ದಿವಸನೂ ಸಹ. ಇವರು MV ಅವರು ಸಿವಿಲ್ ಅಂತ ಹೇಳಿದೆ, ಅದೇ ರೀತಿ ಈ ಎಂಜಿನಿಯರಿಂಗನ್ನು ಹೆಮ್ಮರದಲ್ಲಿ ಬಹಳಷ್ಟು ಟೊಂಗೆಗಳದಾವೆ. ಸಿವಿಲ್ ಅಂತೂ ಆತ ಆಯಿತು, ಮೆಕ್ಯಾನಿಕಲ್ ಇದೆ, ಎಲೆಕ್ಟ್ರಿಕಲ್ ಇದೆ, ಎಲೆಕ್ಟ್ರಾನಿಕ್ಸ್ ಇದೆ, ಕಂಪ್ಯೂಟರ್ಸ್ ಇದೆ, ಇನ್ಫಾರ್ಮೇಷನ್ ಇಂಜಿನಿಯರಿಂಗ್ ಇದೆ, ಬಯೋಟೆಕ್ನಾಲಜಿ ಇದೆ, ಇದೆ ಇದೆ ಬಹಳಷ್ಟಿದೆ. ಇವೆಲ್ಲವೂ ಒಂದೊಂದು ಟೊಂಗಿನೂ ಎಂತೆಂಥ ಸಶಕ್ತ ಟೊಂಗಿಗಳು ಅಂದ್ರೆ, ಸಿವಿಲ್ ಬಂದಾಗ ಮನುಷ್ಯನ ಜೀವನ ಸ್ವಲ್ಪ ಬದಲಿ ಆಯಿತು. ಮೆಕ್ಯಾನಿಕಲ್ ಬಂದಾಗ ಮನುಷ್ಯನ ಜೀವನ ಇನ್ನೂ ಸ್ವಲ್ಪ ಬದಲಿ ಆಯಿತು. ವಿದ್ಯುತ್ ಶಕ್ತಿ ಬಂದಾಗ ಇನ್ನೂ ಬದಲಿ ಆಯಿತು. ಎಲೆಕ್ಟ್ರಾನಿಕ್ಸು, ಮೊಬೈಲು, ಕಂಪ್ಯೂಟರ್ಸು, ಏನು ಈ ಎಂಜಿನಿಯರಿಂಗ್ ಒಂದೊಂದು ಟೊಂಗಿ ಬಂದಾಗೂ ನಮ್ಮ ಮನುಷ್ಯರನ್ನ, ಮನುಷ್ಯ ಕುಲವನ್ನು ಅಳಿಗಾಡಿಸಿಬಿಟ್ಟತಿ, ನಮ್ಮನ್ನು ಪ್ರಭಾವಿಸಿಬಿಟ್ಟತಿ. ಎಷ್ಟರ ಮಟ್ಟಿಗೆ ಅಂದ್ರೆ ನಮ್ಮ ಜೀವನ ಕ್ರಮನ ಬದಲಿ ಮಾಡಿಬಿಟ್ಟತಿ, ಮನುಷ್ಯನ ಜೀವನ ವಿಧಾನವನ್ನು ಬದಲಿ ಮಾಡಿಬಿಟ್ಟವು ಇವು ಪ್ರತಿಯೊಂದು. ಅದು ಅಷ್ಟೇ ಅಲ್ಲ, ಆಗಿ ಹೋಗಿರೋದು ಬದಲಿ ಆಗಿದ್ದನ್ನು ಬಿಟ್ಟು ಬರೋದನ್ನು ನೆನೆಸ್ಕೊಂಡ್ರೆ ಮೈ ಝೂಮ್ ಅಂತತಿ. AI ಬಗ್ಗೆ ನೀವೆಲ್ಲ ಕೇಳಿರ್ಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತ್ರಿಮ ಬುದ್ಧಿಮತ್ತೆ. ಅದ್ರ ಮೇಲೆ ಹೊಸದಾಗಿ ಈಗ ಬ್ರ್ಯಾಂಚ್ಗಳು ಸ್ಟಾರ್ಟ್ ಆಗಿಬಿಟ್ಟವು. AI branch, robotics branch. ಇತ್ತಿತ್ತಾಗ ಅದ್ರ ಮೇಲೆ ಪೇಪರ್ಗಳಾಗ, TV ಒಳಗೆ ಭಾಳಷ್ಟು ವಾದ ವಿವಾದ ನಡೆಯೋದನ್ನು ನೀವೆಲ್ಲ ಗಮನಿಸಿದ್ರಿ. ಅದು ಬರೋದನ್ನು ಕಲ್ಪಿಸಿಕೊಂಡ್ರೆ ವಿಚಿತ್ರ ಅನಿಸುತ್ತೆ. ChatGPT ಬಗ್ಗೆ ನೀವೆಲ್ಲ ಕೇಳಿರ್ಬೇಕು. ಅದರಲ್ಲಿ ಓದೋ ಹುಡುಗರು ಇದ್ದ ಮನ್ಯಾಗಂತೂ ಇದ್ರದ್ದು ಬಂದೇ ಬಂದಿರುತ್ತೆ ಮಾತು. ಏನಿದು, ನೀವೇನು ಮಾಡ್ತೀರಿ, ChatGPT ಕೇಳ್ರಿ, ಪ್ರಶ್ನೆಗೆ ಉತ್ತರ ಹೇಳ್ತತಿ ಅಂದಿರ್ತಾರೆ. ಏನಿದು ಹಂಗಾರ ಬರೋದು ಏನಾಯಿತು? ನಡೆಯೋ ಮಷಿನ್ಸ್ ನೋಡಿದ್ವಿ, ಯೋಚನೆ ಮಾಡೋಂಥ ಸಾಧ್ಯತೆ ಬಂತು. ಆ ಮಷಿನ್ಗೆ ಈ ಯೋಚನೆ ಮಾಡೋ ಸಾಧ್ಯತೆನ ಕೂಡಿಸ್ಬಿಟ್ಟೆ ಅಂದ್ರೆ ಮನುಷ್ಯನ ಆದ್ನೂ ಸಾಧ್ಯ ಐತಿ. ಯಾಕೆ ಬರೋ ನಾಳೆ ಹಂಗೈತಿ. ಅದನ್ನ ಸಾಹಿತ್ಯಿಕವಾಗಿ ಹೇಳಬೇಕಂದ್ರೆ, ನಾಳೆ ಏನೋ ತಂದಿರುವೆ ಕಲ್ಪನೆಯೇ ಮೀರಿಹೇನು, ನಾಳೆ ಏನೋ ತಂದಿಹೇನೋ ಕಲ್ಪನೆಯೇ ಮೀರಿಹೇನೋ, ಇಂದಿನಂತಿಲ್ಲ ಶಿವ ಶಿವ ಇಂದಿನಂತಿಲ್ಲ. ನಾಳೆ ಭಾಳ ಬದಲಿ ಐತದ. ಕೇಳಲೆಂಟದೆ ಬೇಕು ಹೇಳಲೇನು. ಒಬ್ಬ ಇಂಜಿನಿಯರ್ ಇದನಂತ, ಸರಿ ತಪ್ಪು ಬೇರೆ, ಅದು ವಾದ ವಿವಾದ. ಆದ್ರೆ ನಾನು ಹೊಸದ ತರವ, ಇಂಜಿನಿಯರ್ ಹೊಸದನ್ನ ತರವ. ಇಲ್ಲಿ ತನಕ ಮನುಷ್ಯನ ಜೀವನ ವಿಧಾನ ಬದಲಿ ಆಗಿತ್ತು, ಬರೋ ದಿವಸಗಳು ಮನುಷ್ಯನ ಬದಲಿ ಆಗಂಗ ಬೇರೆ ಮನುಷ್ಯನನ್ನ ನಿರ್ಮಾಣ ಮಾಡೋ ಅಂಥವು ಸಾಧ್ಯ ಇದೆ. ಬರೇ ಸಾಧ್ಯ ಅಲ್ಲ, ಇದು ಫಿಕ್ಷನ್ ಅಂತವೆಲ್ಲ ಕಲ್ಪನೆ. ಇದನ್ನು ಮೀರಿ ಸಾಧ್ಯತೆಯ ವಿಧಿಯೊಳಗೆ ಬಂದಿದೆ. ಇತ್ತಿತ್ತಾಗ ಎಲೆಕ್ಟ್ರಿಕ್ ವೆಹಿಕಲ್ದು ಓನರ್ ಹೆಸರು ನೀವು ಕೇಳಿದ್ರಿ, ಏನು ಹೇಳ್ರಿ? ಎಲೆಕ್ಟ್ರಿಕ್ ವೆಹಿಕಲ್ದು ಮಾಡಿದವ, ದೊಡ್ಡ ಎಲೆಕ್ಟ್ರಿಕಲ್ ತಂದವ Musk, Tesla company. Tesla company ಅವ್ರಿಗೆ ಗೊತ್ತಾಗತ್ತೆ, ಟೆಸ್ಲಾ ಕಾರ್ ಗೊತ್ತೈತಿ ನಿಮ್ಗೆ. ಆ ಟೆಸ್ಲಾ ಕಂಪ್ನಿ ಮಸ್ಕ್ ಒಂದು ಹೊಸದನ್ನು ಏನು ಕೆಲಸ ಮಾಡ್ಯಾನಂದ್ರೆ, ನಮ್ಮ ಬ್ರೇನ್ ಐತ್ಲ, ಮಿದುಳು, ಇದನ್ನು ಕಂಪ್ಯೂಟರ್ ಜೊತೆ ಜೋಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅವನ ಇಂಜಿನಿಯರ್ಸ್. ಇನ್ನೇನು ಬೇಕು? ಬ್ರೇನನ್ನ ನಾನು ಎಕ್ಸೆಸ್ ಮಾಡಬಲ್ಲೆ, ನಾ ಕನೆಕ್ಟ್ ಮಾಡಬಲ್ಲೆ, ಬ್ರೇನನ್ನು ನಾ ಕಂಟ್ರೋಲ್ ಮಾಡಬಲ್ಲೆ. ಒಂದು ಸಲ ನಾ ಬ್ರೇನನ್ನು ಕಂಟ್ರೋಲ್ ಮಾಡ್ಲಿಕ್ಕೆ, ಮೆದುಳನ್ನು ನಾನು ಮುಟ್ಲಿಕ್ಕೆ ಸಾಧ್ಯ ಆತಂದ್ರೆ ಬ್ರೇನನ್ನು ಮಾಡಬಲ್ಲೆ. ಮುಂದಿನ ಸ್ಟೆಪ್ ಏನು?
ನ್ಯೂರೋಲಿಂಕ್ ಚಿಪ್ ಅಂತಾರೆ ಅದಕ್ಕೆ, ಅದ ಸಾಧ್ಯ ಆಗೈತಿ. ಹೀಗಾಗಿ ಬರೋ ದಿವಸಗಳು ಭಾಳ ಬದಲಿ ಅದಾವ, ಭಾಳ ಬದಲಿ ಅಂದ್ರೆ ಕಲ್ಪನೆಗೂ ಮೀರಿದಾವು. ಹೀಗಾಗಿ ಈ ದಿವಸ ಒಂದು ರೀತಿಯಲ್ಲಿ ಬಹಳ ವಿಶಿಷ್ಟವಾದಂಥ ದಿವಸ. ಬರೋದು ತಪ್ಪೋ ಸರಿನೋ ಅದು ಬೇರೆ ವಿಚಾರ. ಆಗಿರೋದನ್ನು ನೋಡಿದಾಗ ಅದನ್ನೆಲ್ಲ ಚಪ್ಪರ್ಸಿಗಂತ ಬರೋದನ್ನು ಕನಸಿಸಿದಾಗ ಅದನ್ನೆಲ್ಲ ನಾವು ಅದ್ರ ಬಗ್ಗೆ ಉತ್ಸಾಹಿತರಾಗಿ ಈ ಎಂಜಿನಿಯರಿಂಗ್ನ ಎಲ್ಲ ಸಂಶೋಧನೆಗಳನ್ನು ಸಂಭ್ರಮಿಸುವಂಥ ದಿನ ಇದು. ಆ ಎಲ್ಲ ಸಂಭ್ರಮ ತಮಗಾಗಲಿ ಅಂತ ಹಾರೈಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ವಿಶ್ವೇಶ್ವರಯ್ಯನವರ ಜನ್ಮ ದಿನಾಚರಣೆಯ ಅಂಗವಾಗಿ ನಿಮ್ಮೆಲ್ಲರಿಗೂ ಶುಭಾಶಯಗಳು. ನಂತರ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರಿಗೂ ಕೂಡ ಶುಭಾಶಯಗಳು ನಿಮ್ಮೆಲ್ಲರ ಪರವಾಗಿ. ಸರ್ ಎಂ ವಿಶ್ವೇಶ್ವರಯ್ಯನವರು ದೇಶ ಕಂಡ ಅಪ್ರತಿಮ ವ್ಯಕ್ತಿಗಳ ಸಾಲಿನಲ್ಲಿ ಅಗ್ರಗಣ್ಯರಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವರೊಬ್ಬ ಮಹಾನ್ ಹಠವಾದಿ, ಛಲವಾದಿ. ಏನನ್ನೋ ಒಂದು ಸಾಧಿಸಬೇಕು ಅಂತ ಹೇಳಿ ಅಂದ್ಕೊಂಡ್ರು ಅಂತ ಹೇಳಿದ್ರೆ ಅದು ಆಗೋವರೆಗೂ ಅದು ಬಿಡಂಗೇ ಇಲ್ಲ, ಮಲ್ಕೊಳ್ಳಂಗೇ ಇಲ್ಲ ಅಂತ ಒಬ್ಬ ಮಹಾನ್ ಹಠವಾದಿ. ಹಾಗೆ ಅವರೊಬ್ಬ ಒಳ್ಳೆಯ ಕನಸುಗಾರ, ಮಲ್ಕೊಳ್ಳೋದ ಕಡಿಮೆ, ಕನಸನ್ನ ಕಾಣುವವರು. ದೇಶದ ಬಗ್ಗೆ ಕನಸು, ತಮ್ಮ ಬಗ್ಗೆ ಅಲ್ಲರಿ, ದೇಶದ ಬಗ್ಗೆ ಕನಸು, ದೇಶದ ಜನರ ಬಗ್ಗೆ ಕನಸು, ಡೆವಲಪ್ಮೆಂಟ್ ಬಗ್ಗೆ ಕನಸು, ಹಿಂಗ ಅನೇಕ ಕನಸುಗಳನ್ನು ಅವರು ಯಾವತ್ತೂ ಕಾಣ್ತಾ ಇರ್ತಾರೆ. ನಾವು ಕಾಣ್ತಿರ್ತೇವ್ರಿ ಕನಸು, ನಮಗೂ ಬೀಳ್ತಾವ ಕನಸು. ದೇವ್ ಬಂದಂಗೆ ಎದ್ದು ಒಮ್ಮಿಗ್ಲೆ ಕುಂದಿರ್ತೀವಿ. ಬಾಜು ಮನೆಯವ್ರು ಯಾಕೆ ಎದ್ರಿ ಅಂತಂದ್ರೆ, ಇಲ್ಲ ಕನಸು ನೀನು ಬಂದಿದ್ದೆ ಹಂಗ. ಅವರೊಬ್ಬ ಉತ್ತಮ ಆಡಳಿತಗಾರ, ಹಾಗೆ ಉತ್ತಮ ಯೋಜನಾ ಚತುರ. ಅವರು ಹೇಳ್ತಿದ್ರು, ನಾಳೆಯ ಬಗ್ಗೆ ಇವತ್ತು ಯೋಜನೆಯನ್ನ ರೂಪಿಸ್ರಿ, ಇವತ್ತು ನಿನ್ನೆಯ ಯೋಜನೆಗಳನ್ನ ಇವತ್ತು ಕಾರ್ಯರೂಪಕ್ಕೆ ತಗೊಂಬರ್ರಿ, ಅಂದ್ರೆ ನೀವು ಸದಾ ಸುಖಿಯಾಗಿರ್ತೀರಿ ಅಂತಕ್ಕಂಥ ಮಾತನ್ನ ಅವರು ಹೇಳ್ತಾ ಇದ್ರು. ಹಾಗೆ ಅವರು ಶಿಸ್ತಿನ ಸಿಪಾಯಿ. ಅವರ ಊಟ, ಆಟ, ಅವರ ಜೀವನ ಅಲ್ಲಿ ಕಂಡು ಬರ್ತದೆ. ಆ ನಾಲ್ಕು ಸಾಲುಗಳು ಯಾವುವು ಅಂತ ಹೇಳಿದ್ರೆ, 100 ವರ್ಷ ಬದುಕಿದವರು ಯಾರು, 100 ವರ್ಷ ಬದುಕಿದವರು ಯಾರು, ಜೋಗದ ಮಿಂಚು ಕಂಡವರು ಯಾರು, ಜೋಗದ ಮಿಂಚು ಕಂಡವರು ಯಾರು, ಉಕ್ಕಿನ ಕಾರ್ಖಾನೆ ಸ್ಥಾಪಿಸಿದವರು ಯಾರು, ಧಾರವಾಡ ಕೆರೆಯ ಕಟ್ಟಿಸಿದವರು ಯಾರು, ವಿಶ್ವೇಶ್ವರಯ್ಯ ನೀನಾದೆ ವಿಶ್ವ ಬಂದು ಜಗಕ್ಕೆಲ್ಲ ಉದ್ಯೋಗ ತಂದು.
ಇವುಗಳನ್ನ ಒಂದೊಂದೇ ಸಾಲುಗಳನ್ನ ನೀವು ಅರ್ಥ ಮಾಡ್ಕೋತ ಹೋಗ್ರಿ, ಅದನ್ನ ಅಭ್ಯಾಸ ಮಾಡ್ಕೋತ ಹೋಗ್ರಿ. ಅವರ ಜೀವನವೇ 100 ವರ್ಷ ಬಾಳಿದವ್ರು ಯಾರಂದ್ರೆ ಹೆಂಗೆ ಬದುಕ್ತಾರೆ 100 ವರ್ಷ. ಸೊ ಹಿಂಗ ಅವರ ಇಡೀ ಜೀವನದ ಒಂದು ನಮ್ಮ ಅಧ್ಯಕ್ಷರಾದಂಥ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಹಾಗೂ ಮಹಾಂತೇಶ್ ನರೇಗಲ್ ಅವರು ಯಶಸ್ವಿಯಾಗಿ ಧಾರವಾಡದ ಜಿಲ್ಲೆಯಲ್ಲಿ ಅದನ್ನ ತೇರನ್ನ ಎಳೀತಾ ಇದ್ದಾರೆ. ಈ ಕನ್ನಡದ ತೇರು ಹೀಗೆ ಎಳೀಲಿ. ವಿಶ್ವೇಶ್ವರಯ್ಯನವರ ಕಟ್ಟಿ ಬೆಳೆಸಿದಂಥ ಈ ಕನ್ನಡ ಸಾಹಿತ್ಯ ಪರಿಷತ್ತು ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ. ಅವರು ವಿಶ್ವೇಶ್ವರಯ್ಯನವರ ಕನಸು ನನಸಾಗಲಿ ಅಂತ ಹೇಳ್ತಾ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟ
ಓದಿದ್ದೀನಿ ನಾನು. ಅದಕ್ಕೆ ಆ ಕೃತಿಯ ಬರವಣಿಗೆ ಶೈಲಿ ಇದೆಯಲ್ಲ, ಆ ಭಾಷಾ ಬಳಸಿರ್ತಕ್ಕಂಥ ರೀತಿಗಳಾಗಿರ್ಬೋದು, ಅವರು ಸರ್ ಹೇಳಿದಾಗೆ ದಿನಚರಿ ರೂಪ ಸಾಹಿತ್ಯದ ದಿನಚರಿ ರೂಪದಲ್ಲೇನೆ ಕೂಡ ಇದ್ದರೂ ಕೂಡ ಆ ಕೃತಿ ಒಂದು ಆತ್ಮಚರಿತ್ರೆಗೆ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ ಅಂತಕ್ಕಂಥ ಮಾತನ್ನೇ ಕೂಡ ಎರಡು ಮಾತಿಲ್ಲ. ಅಲ್ಲಿ ಅವರ ಪ್ರತಿ ಜೀವನ ಸಾಹಿತ್ಯ ಅಂದರೆ ಜೀವನದ ಅನುಭವೇ ಸಾಹಿತ್ಯ ಆಗಿರ್ತದೆ. ಆದರೆ ಅವರ ಪ್ರತಿಯೊಂದು ಘಟನಾವಳಿಗಳನ್ನು ಸರ್ ಸುಮಾರು ಅದರ ಬುದ್ಧಿ ಬಿಚ್ಚಿದಾಗ ಕೃತಿಯನ್ನು ನೀವೆಲ್ಲರೂ ಕೂಡ ಓದಿದ್ರೆ ನಮ್ಮ ಹೃದಯನೂ ಕೂಡ ಅದು ಸ್ಪಂದಿಸ್ತದೆ ಮತ್ತು ನಾವು ಯಾವ ರೀತಿಯಾಗಿ ನೆಲೆ ನಿಲ್ಲಬೇಕು ಅಂತಕ್ಕಂಥ ಒಂದು ಕೃತಿ ಬಿಂಬಿಸ್ತಕ್ಕಂಥದ್ದು ಅದು ಬುತ್ತಿ ಬಿಚ್ಚಿದಾಗ ಅಂತ. ಆದರೆ ಅಲ್ಲಿ ಒಬ್ಬ ಬರಹಗಾರನ ಆ ಒಂದು ಶೈಲಿ ಆಗಿರ್ಬೋದು, ತಂತ್ರ ಆಗಿರ್ಬೋದು, ಅಥವಾ ಆ ಕತೆ, ಆ ಜೀವನದ ಅನುಭವಗಳನ್ನೇ ಕತೆಗಳನ್ನು ತುಂಬಿಕೊಳ್ತವೆ. ಆದರೆ ಆ ಕಥೆಯಲ್ಲಿ ಎಣೆಯುವಂಥ ಒಂದು ತಂತ್ರಗಾರಿಕೆ ಇದೆಯಲ್ಲ, ಅವು ಎಲ್ಲವನ್ನು ಕೂಡ ಆ ಬುತ್ತಿ ಬಿಚ್ಚಿದಾಗ ಕೃತಿ ಒಳಗಡೆ ಬಂದು ನಿಲ್ಲುತ್ತದೆ. ಮತ್ತು ಅಷ್ಟೇ ಅಲ್ಲದೆ ನಮ್ಮನ್ನು ಒಂದು ಭಾವುಕ ರೀತಿಯಲ್ಲಿಯೇ ಕೂಡ ಆ ಕೃತಿ ಹೋಗಿ ನಿಲ್ಲಿಸ್ತದೆ. ಅದನ್ನು ತಾವೆಲ್ಲರೂ ಕೂಡ ನಾನು ಹೆಚ್ಚಿಗೆ ಹಿರಿಯರಾಗಿರ್ ಕೂಡ ಅದನ್ನು ಓದಿದ್ರೆ ಖಂಡಿತವಾಗಲೂ ಕೂಡ ಸಾಹಿತ್ಯ ಲೋಕದ ಒಂದು ಅದ್ಭುತವಾದಂಥ ಕೃತಿ ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅವರು ನೀಡಿದ್ದಾರೆ ಅಂತ. ಸಂಘಟನೆ, ಹೋರಾಟ, ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಾದರೂ ಕೂಡ ಸಾಹಿತ್ಯ ಲೋಕದಲ್ಲಿ ತಮ್ಮ ಛಾಪನ್ನು ಮೂಡಿಸಿರ್ತಕ್ಕಂಥದ್ದು ನಮಗೆ ತುಂಬ ಸ್ಪಷ್ಟವಾಗಿ ಅರಿವಾಗುತ್ತೆ. ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಒಂದಿಷ್ಟು ನನ್ನ ಮಾತು.